ಪ್ರಜ್ಞಾ ಸಲಹಾ ಕೇಂದ್ರ ಭರವಸೆಯ ಬೆಳಕು ಪ್ರಾಯೋಜಿತ ಸರಣಿಯ 259ನೆಯ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಹಿಳೆ ಮತ್ತು ಸಾಮಾಜಿಕ ನ್ಯಾಯ ಫಾತಿಮಾ ರಲಿಯಾ ಅವರೊಂದಿಗೆ ನಡೆಸಿದ ಸಂವಾದ ಕೇಳೋಣ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಜ್ಞಾ ಸಲಹಾ ಕೇಂದ್ರ, ಮಂಗಳೂರು.
ಆತ್ಮೀಯ ಕೇಳುಗರೆ, ಪ್ರಜ್ಞಾ ಸಲಹಾ ಕೇಂದ್ರದ ಭರವಸೆಯ ಬೆಳಕು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಎಲೆಯೊಂದು ತೊಟ್ಟು ಕಳಚುವಾಗಿನ ಪುಟ್ಟ ಮೌನದಂತೆ ಅವಳು ನಡೆಯುತ್ತಲೇ ಇದ್ದಾಳೆ. ಎಲ್ಲಿಂದ ಬಂದೆ, ಎಷ್ಟು ದೂರ ನಡೆದೆ ಎಂದು ಯಾವ ಮೈಕುಗಳು ಅವಳಲ್ಲಿ ಕೇಳುವುದಿಲ್ಲ. ಕವಯತ್ರಿ ಫಾತಿಮಾ ರಲಿಯಾ ಅವರ ಕವನದ ಸಾಲುಗಳಿವು. ಸ್ವಾತಂತ್ರ್ಯ ಬಂದು 78 ವರ್ಷ ಸಂದು ಹೋಗುತ್ತಿರುವ ಈ ಹೊತ್ತು ನಮ್ಮ ಸಂವಿಧಾನವು ಸಾಮಾಜಿಕ ನ್ಯಾಯವನ್ನು ಸಮಾನ ಹಕ್ಕುಗಳೊಂದಿಗೆ ತಾರತಮ್ಯ ದೌರ್ಜನ್ಯರಹಿತವಾಗಿ ಮಹಿಳೆಯರಿಗೆ ನೀಡಬೇಕು ಎಂಬ ಆಶಯದಲ್ಲಿ ರಚನೆಯಾಗಿದೆ. ಆತ್ಮದ ಘನತೆಯೊಂದಿಗೆ ಬದುಕಲು ಇರುವ ಈ ಅವಕಾಶವನ್ನು ಮಹಿಳೆ ಪಡೆಯಲು ನಡೆದು ಬಂದ ದಾರಿಯ ಸ್ಥೂಲ ಪರಿಚಯವನ್ನು ನೀಡಲು ಇಂದು ನಮ್ಮೊಡನಿದ್ದಾರೆ ಉದಯೋನ್ಮುಖ ಲೇಖಕಿ ಫಾತಿಮಾ ರಲಿಯಾ. ಇವರಿಗೆ ಆತ್ಮೀಯ ಸ್ವಾಗತ, ನಮಸ್ಕಾರ.
ನಮಸ್ತೆ.
ಫಾತಿಮಾ, ನಿಮ್ಮ ಬರಹಗಳಲ್ಲಿ ಸಾಮಾಜಿಕ ತಲ್ಲಣಗಳಿಗೆ ಸಂಬಂಧಿಸಿದಾಗೆ, ಮಹಿಳೆಯರಿಗೆ ಸಂಬಂಧಿಸಿದಾಗೆ ಮಾತುಕತೆ ಮಾಡಿದ್ದೀರಾ. ಈ ಒಂದು ರೀತಿಯ ಸಂವೇದನೆ ನಿಮ್ಮಲ್ಲಿ ಹೇಗೆ ಉಂಟಾಯಿತು ಅಂತ ಹೇಳ್ಬೋದಾ?
ಅದು ಒಂದು ನಮ್ಮ ಮನೆಯಲ್ಲಿದ್ದ ಓದಿನ ವಾತಾವರಣ. ಇನ್ನೊಂದು ನಾನು ಬೆಳೆದಿದ್ದು ನನ್ನ ಅಜ್ಜಿ ಮನೆಯಲ್ಲಿ ಕಲ್ಲಡ್ಕದಲ್ಲಿ. ಅದು ಅಮ್ಮನ ತವರು ಮನೆಯಲ್ಲಿ ನನ್ನ ಸೆವೆಂತ್ವರೆಗಿನ ಎಜುಕೇಷನನ್ನು ಅಲ್ಲಿ ಮುಗಿಸಿರೋದು. ಅಲ್ಲಿ ಒಂದು ಕೆಲಸವನ್ನ, ಈ ಕೆಲಸವನ್ನು ಹೆಣ್ಣು ಮಾತ್ರ ಮಾಡಬೇಕು ಅಥವಾ ಈ ಕೆಲಸವನ್ನು ಗಂಡು ಮಾತ್ರ ಮಾಡಬೇಕು ಅನ್ನುವಂತಹ ಯಾವುದೇ ರೀತಿಯಾದಂತಹ ಕಟ್ಟುಪಾಡುಗಳು ಇರಲಿಲ್ಲ. ಸ್ವತಃ ನನ್ನ ಅಜ್ಜನೇ ಬೆಳಗ್ಗೆ ಎದ್ದು ಅವರ ಬಟ್ಟೆ ಒಗೆದು ಹಂಡೆಗೆ ನೀರು ತುಂಬಿಸಿ ಒಲೆ ಹಚ್ಚಿ ನೀರು ಕಾಯಿಸಿ ಸ್ನಾನ ಮಾಡ್ತಿದ್ರು. ಉಳಿದವ್ರಿಗೆಲ್ರಿಗೂ ಸ್ನಾನ ಮಾಡೋದಕ್ಕೆ ಹೇಳ್ತಾ ಇದ್ರು. ಬಹುಶಃ ಸಮಾನತೆ ಅನ್ನುವ ಕಲ್ಪನೆ ನನಗೆ ಮೊಳ್ತದ್ದೇ ಅಲ್ಲಿಂದ ಇರಬಹುದು.
ನೀವು ಈಗಾಗಲೇ ಹೇಳಿದ ಹಾಗೆ ನಿಮ್ಮ ಕತೆ, ಕವನ, ಪ್ರಬಂಧಗಳಲ್ಲಿ ಲಿಂಗ ಸೂಕ್ಷ್ಮ ಪ್ರಜ್ಞೆಯನ್ನು ನೀವು ನಿರೂಪಿಸ್ತಾ ಬಂದಿದ್ದೀರಾ. ನಿಮ್ಮ ಬಾಲ್ಯಕಾಲದ ಶಿಕ್ಷಣ, ಒಂದು ವಾತಾವರಣದ ಬಗ್ಗೆ ಈಗ ನೆನ್ಪು ಮಾಡ್ಕೊಳ್ಳಿ ಅಂತ ಹೇಳಿದರೆ ಹೇಗೆ ನೆನ್ಪು ಮಾಡ್ಕೊಳ್ಳಿಕ್ಕೆ ಬಯಸ್ತೀರಾ? ಇಲ್ಲಿ ನಿಮಗೆ ಉಂಟಾದ ಕಸಿವಿಸಿಗಳ ಬಗ್ಗೆ ಕೂಡ ನೀವು ಹೇಳ್ಕೋಬೋದು.
ನಾನು ಮನೆಯಿಂದಲೇ ಶುರು ಮಾಡಬೇಕಾಗ್ತದೆ. ಯಾಕಂದ್ರೆ ನನಗೆ ನನ್ನ ಮೊದಲ ಗುರು, ನನ್ನ ಬದುಕಿನ ಮೊದಲ ಗುರು ಅಂದ್ರೆ ನನ್ನ ಅಜ್ಜ. ನಾನು ಓದಿರೋ ಶಾಲೆಯಲ್ಲೇ ಅವರು ಮಾಸ್ಟರ್ ಆಗಿ ರಿಟೈರ್ ಆಗಿದ್ದವರು. ಹಾಗಾಗಿ ಮನೆಯಲ್ಲಿ ನನ್ಗೆ ಏನ್ ಕಲಿಸಿದ್ರು ಅಲ್ಲಿಂದ ಹೊರಗೆ ಬಂದಾಗ ಒಂದ್ ಸ್ವಲ್ಪ ಡಿಫ್ರೆನ್ಸಸ್ ಕಾಣಿಸ್ತಾ ಇತ್ತು. ಇದು ಯಾಕೆ, ಏನು, ಎತ್ತ ಅಂತ ಮನೆಗೆ ಬಂದು ಪ್ರಶ್ನೆ ಮಾಡ್ತಾ ಇದ್ದೆ.
ಹೌದು.
ನನ್ನ ಅಜ್ಜ ಕೂತ್ಕೊಂಡು ಅದು ಹಾಗಲ್ಲ ಹೀಗೆ ಅಂತ ನನಗೆ ವಿವರಿಸಿ ಹೇಳ್ತಾ ಇದ್ರು. ನಮ್ಮ ಮನೆಯಲ್ಲಿ ಏನಿತ್ತು ಅದು ನನ್ನ ಎಲ್ಲ ಫ್ರೆಂಡ್ಸ್ ಮನೆಯಲ್ಲಿ ಇತ್ತು ಅಂತ ಹೇಳೋದಿಕ್ಕಾಗೋದಿಲ್ಲ. ಅದನ್ನ ನಾನು ಮನೇಲಿ ಬಂದು ಡಿಸ್ಕಸ್ ಮಾಡ್ತಾ ಇದ್ದೆ, ಯಾಕೆ ಏನು ಅಂತಲ್ಲ. ನನ್ನ ಅಜ್ಜ ನನ್ನನ್ನು ಸಮಾಧಾನ ಪಡಿಸ್ತಾ ಇದ್ರು, ನನಗೆ ಸಮಜಾಯಿಷಿಗಳನ್ನು ಕೊಡ್ತಾ ಇದ್ರು. ಅವ್ರು ಮಾಡ್ತಿರೋದಕ್ಕೂ ಹೊರಗಡೆ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅವೆರಡರ ನಡುವಿನ ವ್ಯತ್ಯಾಸವನ್ನ ಆ ವಯಸ್ಸಲ್ಲಿ ಎಷ್ಟು ಅರ್ಥ ಆಗ್ಬೇಕು ಅಷ್ಟು ಸೂಕ್ಷ್ಮವಾಗಿ ಹೇಳ್ಕೊಡ್ತಾ ಇದ್ರು.
ಅಂದರೆ ನೀವು ಹೇಳಿದ ಹಾಗೆ ನಮ್ಮ ಸಮಾನತೆಯ ಒಂದು ಆಶಯವನ್ನು ನಿಮ್ಮ ಅಜ್ಜನಿಂದ ನೀವು ಕಲ್ತ್ಕೊಂಡಿದ್ದೀರಾ ಅಲ್ವಾ?
ಹೌದು.
ಇದು ತುಂಬ ಚೆನ್ನಾಗಿದೆ.
ಅಜ್ಜ ಅಂತ ಅಲ್ಲ, ನನ್ನ ಅಜ್ಜಿಯಿಂದಲೂ ನಾನು ಕಲ್ತ್ಕೊಂಡಿದ್ದೇನೆ.
ಹೌದು.
ಯಾಕಂದ್ರೆ ನಮ್ಮ ಮನೆಯಲ್ಲಿ ನನಗೆ ನಾನು ಸಣ್ಣವಳು ಅನ್ನುವಂತಹ ಒಂದು ಕನ್ಸೆಷನ್ ಸಿಗ್ತಾ ಇತ್ತು ಹೊರತು, ನಾನು ಹೆಣ್ಣು ಅಥವಾ ನನಗೊಬ್ಬ ಅಣ್ಣ ಇದ್ದಾನೆ, ಅವನು ಗಂಡು, ಅವನಿಗೆ ಜಾಸ್ತಿ ಪ್ರಿಫರೆನ್ಸು, ಅಥವಾ ನಾನು ಹೆಣ್ಣು ಅಂತ ಹೇಳಿ ನನಗೆ ಜಾಸ್ತಿ ಪ್ರಿಫರೆನ್ಸು, ಆ ರೀತಿ ಇರಲಿಲ್ಲ. ನನಗೆ ಕನ್ಸೆಷನ್ ಎಲ್ಲಾದ್ರೂ ಸಿಕ್ಕಿದೆ ಅಂದ್ರೆ ನಾನು ಅವನಿಗಿಂತ 4 ವರ್ಷ ಸಣ್ಣವಳು ಅಂತ ಮಾತ್ರ. ಸೊ ಅಲ್ಲಿಂದಲೇ ಈ ಜರ್ನಿ ಶುರುವಾಯಿತು ಅಂತ ನಾನು ಅನ್ಕೋತೀನಿ.
ಈ ಲಿಂಗತ್ವ ಸಮನ್ಯಾಯ ಅನ್ನುವಂಥದ್ದು ಬದುಕಿನ ಎಲ್ಲ ಆಯಾಮಗಳಲ್ಲಿ ವಿಸ್ತರಿಸಿಕೊಳ್ಬೇಕು. ಸುಸ್ಥಿರ ಅಭಿವೃದ್ಧಿಯ ಮುಖ್ಯ ಮಾನದಂಡವೇ ಲಿಂಗ ಸಮಾನತೆ ಅನ್ನುವಂಥದ್ದು. ನಾವು ಈಗ ನೀವು ಹುಟ್ಟಿ ತುಂಬ ವರ್ಷದ ನಂತರ ನಾವು ಮಾತಾಡ್ತಾ ಇದ್ದೇವೆ, ತಡ ಆಗಿಲ್ಲ ಅನ್ನುವ ಭರವಸೆ ಹೆಜ್ಜೆಗಳೊಂದಿಗೆ ನಾವು ಮುಂದುವರಿಬೇಕಾಗ್ತದೆ. ಇದು ನಿಮ್ಮ ನಂತರದ ಬದುಕಿನಲ್ಲಿ ಅಳವಡಿಸಿಕೊಳ್ಳಲು ಹೇಗೆ ಸಾಧ್ಯವಾಯಿತು?
ಅದೇ ಲಿಂಗ ಸಮನ್ಯಾಯ ಅನ್ನೋದು ಒಂದು ನಿರಂತರ ಪ್ರಕ್ರಿಯೆ. ನಾನು ಇವತ್ತಿಷ್ಟು ಮಾಡಿದ್ದೇನೆ, ಇವತ್ತು ಆ ಹಿನ್ನೆಲೆಯಲ್ಲಿ ಇಷ್ಟು ಹೆಜ್ಜೆ ನಡೆದಿದ್ದೇನೆ, ಇವತ್ತಿಗೆ ಮುಗ್ದೋಯ್ತು ಅಂತ ಅಂದ್ಕೊಳ್ಳೋದಿಕ್ಕಾಗೋದಿಲ್ಲ. ನಾಳೆ ಬೆಳಗ್ಗೆ ಎದ್ದಾಗ ನಾನು ನಿನ್ನೆ ಮಾಡಿದ್ದೇನೋ ತಪ್ಪಿರಬಹುದು ಅಂತ ಅನ್ನಿಸ್ಲೂಬಹುದು.
ಒಂದು ಆತ್ಮಾವಲೋಕನದ ದಾರಿಯನ್ನು ತೆರೆದುಕೊಳ್ತಾ ಹೋಗುವಂಥದ್ದು, ಗಂಡಿರ್ಬೋದು ಹೆಣ್ಣಿರ್ಬೋದು ಇಬ್ಬರು ಕೂಡ ಅಲ್ವಾ?
ಹೌದು, ಹೌದು, ಹೆಣ್ಣಿರ್ಬೋದು ಇಬ್ಬರಿಗೂ ಕೂಡ. ಹಾಗಾಗಿ ನನಗೆ ಯಾವಾಗ ಒಂದು ಗಂಡು ಮತ್ತು ಹೆಣ್ಣು ಇಬ್ಬರನ್ನು ನೋಡಿದಾಗ ಗಂಡಿನ ಶ್ರಮ, ಉದ್ಯೋಗ ಅಥವಾ ಆರ್ಥಿಕ ಸುಭದ್ರತೆ, ಟ್ಯಾಲೆಂಟು ಇದೆಲ್ಲ ಹೇಗೆ ನೆನಪಿಗೆ ಬರುತ್ತೋ, ಒಂದು ಹೆಣ್ಣನ್ನು ನೋಡಿದಾಗ್ಲೂ ಕೂಡ ಅದೇ ನನಗೆ ನೆನಪಿಗೆ ಬರಬೇಕು. ಅದು ಬಿಟ್ಟು ಅವ್ರ ಸೌಂದರ್ಯ, ಅವ್ರ ಬಣ್ಣ, ಅವ್ರ ಆಳ್ತನ, ಅವ್ರ ಕೂದಲು, ಉಗುರು ಈ ಥರದ್ದೆಲ್ಲ ಎಲ್ಲಿಯವರೆಗೆ ನೆನಪಿಗೆ ಬರೋದಿಲ್ವಾ ಅಲ್ಲಿವರೆಗೆ ನಾನು ಸಮನ್ಯಾಯದ ಕಡೆಗೆ ಹೆಜ್ಜೆ ಇಟ್ಟಿದ್ದೀನಿ ಅಂತ ನನಗೆ ಅನ್ಸೋದಿಲ್ಲ.
ಹೌದು, ನೀವು ಹೇಳುವ ಮಾತು ನೆನೆಸುವಾಗ ಇವತ್ತು ಹೆಣ್ಣು ಮಕ್ಕಳು ಜಾಹೀರಾತಿನ ವಸ್ತುಗಳಾಗಿ ಬಳಕೆ ಆಗುವಂಥದ್ದನ್ನು ನಾವು ನೋಡ್ತಾ ಇರ್ತೇವೆ.
ಹೌದು, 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 ಹೌದು,
ಈ ಹಿನ್ನೆಲೆಯಲ್ಲೂ ನಾವು ಮತ್ತೆ ಮತ್ತೆ ವಿಚಾರ ಮಾಡಬೇಕಾಗ್ತದೆ ಅನ್ನುವಂಥದ್ದು. ನಾವು ಇನ್ನೂ ಸೂಕ್ಷ್ಮ ಪ್ರಜ್ಞೆಯನ್ನು ಬೆಳೆಸಿಕೊಂಡು.
ಬೆಳೆಸ್ಕೊಳ್ಬೇಕು. ಈಗ ಸ್ಪೋರ್ಟ್ಸ್ ಪರ್ಸನ್ಸು ಸಾನಿಯಾ ಮಿರ್ಜಾ ಇರ್ಬೋದು, ದೀಪಾ ಇರಬಹುದು, ಅಥವಾ ಯಾರೇ ಇರಬಹುದು, ಅವ್ರ ಬಗ್ಗೆ ಪೋಸ್ಟರ್ಗಳು ಬರುತ್ತೆ, ಮೆಚ್ಚುಗೆಗಳು ವ್ಯಕ್ತವಾಗುತ್ತೆ. ಅದು ಎಲ್ಲದರ ನಡುವೆ ಕೂಡ ಇವರು ಬಾಲಿವುಡ್ ಅಲ್ಲಿದ್ರೆ ಏನಾಗಿರ್ತಿತ್ತು, ಹಾಲಿವುಡ್ ಅಲ್ಲಿ ಇರ್ತಿದ್ರೆ ಏನಾಗ್ತಿತ್ತು. ಸಾನಿಯಾ ಮಿರ್ಜಾ ಅವರು ಆಟ ಆಡ್ಲಿಕ್ಕೆ ಬಂದಾಗ ಅವರ ವಸ್ತ್ರ, ಅವರ ಮೂಗುತಿ ಚರ್ಚೆಯಾದಷ್ಟು, ಅವರ ಟ್ಯಾಲೆಂಟು, ಅವರು ಎಷ್ಟು ಆಟದಲ್ಲಿ ಪರಿಣತಿ ಸಾಧಿಸಿದ್ದಾರೆ, ಅವರೆಷ್ಟು ಶ್ರಮ ವಹಿಸಿದ್ದಾರೆ, ಅದಕ್ಕೋಸ್ಕರ ಅವರು ಏನೆಲ್ಲ ತ್ಯಾಗ ಮಾಡಿದ್ದಾರೆ, ಇದು ಯಾವುದು ಮುನ್ನೆಲೆಗೆ ಬಂದೇ ಇಲ್ಲ.
ನಿಜ ನೀವು ಹೇಳುವಂಥದ್ದು. ನಮಗೆ ಹೆಣ್ಮಕ್ಳಿಗೆ ನಮ್ಮ ಅಮ್ಮನ ಮನೆಯಲ್ಲಿ ಇದ್ದಷ್ಟು ದಿವಸ ಬೆಚ್ಚನೆ ವಾತಾವರಣದಲ್ಲಿ ಇರ್ತೇವೆ.
ಹೌದು.
ನೀವು ಒಬ್ಬ ಹೆಣ್ಮಗಳ ತಾಯಿಯಾಗಿದ್ದೀರಾ ಅಲ್ವಾ? ನಿಮ್ಮ ಮನೆಯನ್ನು ಈ ಹಿನ್ನೆಲೆಯಲ್ಲಿ ಸಂವೇದನಾಶೀಲವಾಗಿಸಲು ನಿಮ್ಮೆದುರು ಸವಾಲುಗಳು ಏನಿತ್ತು?
ನನ್ನ ಮನೆಯನ್ನು ಅಂತ ಹೇಳೋದಕ್ಕಿಂತ ಮೊದಲು ನನ್ನನ್ನು ನಾನು ತಯಾರಿ ಮಾಡ್ಕೊಳ್ಬೇಕಿತ್ತು. ಗರ್ಭಿಣಿಯಾಗಿದ್ದಾಗ ಸಾಮಾನ್ಯವಾಗಿ ಬರುವಂತಹ ಒಂದು ಪ್ರಶ್ನೆ, ನಿನಗೆ ಗಂಡು ಮಗು ಬೇಕೋ ಹೆಣ್ಮಗು ಬೇಕೋ ಅಂತ.
ಹೌದು,
ಮೊದಮೊದಲು ನಾನು ಯಾವುದೇ ಯೋಚನೆ ಮಾಡದೆ ಹೆಣ್ಣು ಮಗು ಅಂತ ಹೇಳ್ತಾ ಇದ್ದೆ. ಒಂದ್ ದಿವಸ ಕೂತ್ಕೊಂಡು ಯೋಚನೆ ಮಾಡಿದೆ, ಈಗ ನಮ್ಮನೆಯವರು ಯಾರಾದರೂ ನನಗೆ ಗಂಡು ಮಗು ಬೇಕು ಅಂತ ಕೇಳಿದ್ರೆ ನಾನೆಷ್ಟು ಒಫೆನ್ಸಿವ್ ಆಗಿ ಥಿಂಕ್ ಮಾಡ್ಬೋದು, ಇದು ತಪ್ಪಲ್ವಾ ಅಂತ ಹೇಳಬಹುದಲ್ವಾ? ಅದೇ ರೀತಿ ನಾನು ಹೆಣ್ಣು ಮಗು ಬೇಕು ಅಂತ ಹೇಳೋದು ಕೂಡ ತಪ್ಪಾಗುತ್ತೆ. ಈಗ ಒಂದು ಚರ್ಚೆ ಚಾಲ್ತಿಯಲ್ಲಿ ಬಂದಿದೆ, ಚಿರಂಜೀವಿಯವರು ನನಗೆ ಕುಟುಂಬ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗೋದಕ್ಕೆ ಒಂದು ಗಂಡು ಮಗು ಬೇಕು ಅನ್ನುವಂಥ ಒಂದು ಮಾತು ಹೇಳಿದ್ರು ಅಂತ. ಅದೇ ರೀತಿ ನಾನು ಕೂಡ ನನಗೆ ಹೆಣ್ಣು ಮಗುನೇ ಆಗ್ಬೇಕು ಅಂತ ಯೋಚಿಸೋದು ಕೂಡ ತಪ್ಪಾಗುತ್ತೆ. ನಾನೊಬ್ಬಳ ತಾಯಿಯಾಗಿ ಯಾವ ಮಗು ಹುಟ್ಟತದೋ ಅದನ್ನ ಸ್ವೀಕರಿಸೋದು, ಪ್ರೀತಿಸೋದು ನನ್ನ ಕರ್ತವ್ಯ ಅಂತ ಯಾವಾಗ ಅರ್ಥ ಮಾಡ್ಕೊಂಡು ಅಲ್ಲಿಂದ ನಂತರ ಈ ಬದಲಾವಣೆಗಳನ್ನ ಶುರು ಮಾಡಿಕೊಂಡೆ. ಅದಾದ್ಮೇಲೆ ಹೆಣ್ಮಗು ಹುಟ್ಟಿತು. ಹೆಣ್ಮಗು ಹುಟ್ಟಿದಾಗ ಹೊರಗಡೆಯಿಂದ ಬಂದವರು ನಿನ್ ಮಗಳು ನಿನ್ ಥರ ಇದ್ದಾಳಾ, ನಿನ್ ಗಂಡನ್ ಥರ ಇದ್ದಾಳಾ, ಈ ಥರದ ಪ್ರಶ್ನೆಗಳು ಶುರುವಾದಾಗ ನಾನು ಅದನ್ನು ಅಲ್ಲಿಗೆ ಕಟ್ ಮಾಡ್ತಾ ಇದ್ದೆ. ಇದು ಒಂದು ಅಗತ್ಯ ಇಲ್ಲದ ಇರುವಂತಹ ವಿಚಾರ. ಅವಳು ಯಾವ ಥರ ಇದ್ರೂ ನನ್ನ ಮಗಳು ಅಷ್ಟೇ ಮುಖ್ಯ ಆಗೋದು ಅಂತ.
ನಮ್ಮಿಬ್ಬರ ಮಗಳು.
ಹಾ, ನಮ್ಮಿಬ್ಬರ ಮಗಳು, ಕರೆಕ್ಟು. ಅದು ಮಾತ್ರ ಮುಖ್ಯ ಆಗೋದು ಅಂತ ಹೇಳ್ತಾ ಇದ್ದೆ. ಆಮೇಲೆ ಅವಳು ಬೆಳೀತಾ ಬಂದ ಹಾಗೆ ಮನೆಯಲ್ಲಿ ಸಾಮಾನ್ಯವಾಗಿ ಮಕ್ಕಳಿರೋ ಮನೆಯಲ್ಲಿ, ನಮ್ಮದೊಂದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದಾಗಿ ಮಕ್ಕಳಿರೋ ಮನೆಯಲ್ಲಿ ಮಕ್ಕಳು ಟಾಯ್ಸ್ಗಳಿಗೋಸ್ಕರ ಜಗಳ ಆಡ್ತಾರೆ. ಜಗಳ ಆಡುವಾಗ ಸಾಮಾನ್ಯವಾಗಿ ಅಮ್ಮಂದಿರು ಏನು ಮಾಡ್ತಾರೆ ಅಂದರೆ, ಒಂದು ಮಗುವನ್ನು ಸಮಾಧಾನ ಮಾಡೋದಕ್ಕೋಸ್ಕರ ಅದು ಹೆಣ್ಮಕ್ಳ ಆಟಿಕೆ, ನೀನ್ ಯಾಕೆ ಮುಟ್ತೀಯಾ, ನಿಂಗೆ ನಾಚಿಕೆ ಆಗೋದಿಲ್ವಾ ಅಂತ ಕೇಳ್ತಾರೆ. ಅದೇ ರೀತಿ ಹೆಣ್ಮಕ್ಳ ಹತ್ರ ಅದು ಗಂಡು ಮಕ್ಕಳ ಟಾಯ್ಸು, ನಿನಗೆ ಯಾಕೆ ಬೇಕು, ನಿನಗೆ ನಿನ್ನ ಟಾಯ್ಸಲ್ಲಿ ಆಟ ಆಡ್ಕೊಳ್ಬಹುದಲ್ವಾ ಅಂತ ಕೇಳ್ತಾರೆ. ನಾನೇನು ಮಾಡ್ತೇನೆ ಅಂದರೆ ಪ್ರಜ್ಞಾಪೂರ್ವಕವಾಗಿ ಅಂತಹ ಮಾತುಗಳು ನನ್ನಿಂದ ಬರದೇ ಇರೋ ಹಾಗೆ ನೋಡ್ತೇನೆ. ಯಾಕಂದ್ರೆ ನಾವು ನಮಗಿದೆಲ್ಲ ತೀರಾ ಕ್ಷುಲ್ಲಕ ಸಂಗತಿಗಳು, ಸಾಮಾನ್ಯ ಸಂಗತಿ, ಇದು ಸಣ್ಣದು ಅಂತ ಅನಿಸಿದ್ರು ಕೂಡ ಒಬ್ಬ ಮನುಷ್ಯನ ಉಳಿದ 90% ಜೀವನವನ್ನ ನಿರೂಪಿಸುವುದೇ ಬಾಲ್ಯ. ಮತ್ತು ಬಾಲ್ಯದಲ್ಲಿ ನಮಗೆ ಯಾವ ರೀತಿಯ ಯೋಚನೆಗಳು ನಮ್ಮ ಮನಸ್ಸಿಗೆ ತಟ್ಟಿದೆ, ನಮ್ಮ ಕಣ್ಣಿಗೆ ಯಾವುದೆಲ್ಲ ಕಂಡಿದೆ, ಅದೇ ಜಾಸ್ತಿ ಪ್ರಭಾವ ಬೀರೋದು. ಹಾಗಾಗಿ ನಾನು ಅದನ್ನು ಅಲ್ಲಿಗೆ ಕಟ್ ಮಾಡ್ತೀನಿ. ಇನ್ನೂ ಒಂದೇನೆಂದರೆ, ಮನೇಲಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿರ್ತೀವಿ, ಮಕ್ಕಳು ಏನಾದರೂ ಆಟ ಆಡ್ತಾನೋ ಜಗಳ ಮಾಡ್ತಾನೋ ಏನಾದರೂ ಮಾಡ್ಕೊಂಡಿರ್ತಾರೆ. ಏನಾಗುತ್ತೆ ಅಂದರೆ ಕೆಲವೊಂದು ಸಲ ಊಟ ಮಾಡಿದ ತಟ್ಟೆ ಅಲ್ಲೇ ಇರುತ್ತೆ. ಆವಾಗ ಮನೇಲಿ ಏನು ಹೇಳ್ತಾರೆ ಅಂದರೆ, ಹೆಣ್ಮಕ್ಳು ಇಷ್ಟು ಲೇಜಿ ಇರಬಾರ್ದು, ತಗೊಂಡೋಗಿ ಕಿಚನಲ್ಲಿ ಇಡಿ ಅಂತ. ತಿಂದ ತಟ್ಟೆಯನ್ನು ತೊಳೆಯೋದು ಅಥವಾ ಅಟ್ಲೀಸ್ಟ್ ತಗೊಂಡೋಗಿ ಸಿಂಕಿಗೆ ಹಾಕೋದು ಒಬ್ಬ ಮನುಷ್ಯನಿಗಿರ್ಬೇಕಾದಂತಹ ಕನಿಷ್ಠ ಮಾನವ ಪ್ರಜ್ಞೆ. ಅದಕ್ಕೆ ಹೆಣ್ಣು ಗಂಡು ಅನ್ನುವ ವ್ಯತ್ಯಾಸ ಇಲ್ಲ. ಹೆಣ್ಮಕ್ಳಾದ್ರೂ ಸರಿ ಗಂಡ್ಮಕ್ಳಾದ್ರೂ ಸರಿ ಅದನ್ನು ಮಾಡಲೇಬೇಕು. ನಾನು ನಮ್ಮ ಮನೆಯಲ್ಲಿ ಇದನ್ನು ಅಳವಡಿಸಿಕೊಳ್ಳೋದಕ್ಕೆ ತುಂಬಾನೇ ಪ್ರಯತ್ನ ಮಾಡಿದ್ದೇನೆ ಮತ್ತು ಪ್ರಜ್ಞಾಪೂರ್ವಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ.
ಫಾತಿಮಾ, ನಿಮಗೊಂದು ಪ್ರಶ್ನೆ, ಇಲ್ಲಿ ನಿಮ್ಮೊಬ್ಬರ ಪ್ರಶ್ನೆ ಅಲ್ಲ. ಯಾಕಂತ ಹೇಳಿದರೆ ಮನೆ ಅಂತ ಹೇಳಿದರೆ ಅತ್ತೆ ಇರ್ತಾರೆ, ಮಾವ ಇರ್ತಾರೆ, ಗಂಡ ಇರ್ತಾರೆ, ಹೀಗೆ ಬೇರೆ ಬೇರೆಯವರು ಇರ್ತಾರೆ.
ಹೌದು.
ಎಷ್ಟೋ ಸಲ ಹೆಣ್ಮಕ್ಳಿಗೆ ಒಂದು ರೀತಿ ಇಬ್ಬಂದಿತನ ಕಾಡುವಂಥ ಪರಿಸ್ಥಿತಿ ಇರ್ತದೆ. ಈ ಸನ್ನಿವೇಶವನ್ನು ನೀವು ಹೇಗೆ ನಿಭಾಯಿಸ್ತೀರಿ ಅಂತ?
ನಾನಂದರೆ ಸ್ಕೂಲಲ್ಲಿ ಇರಬೇಕಿದ್ರೆ, ಕಾಲೇಜಲ್ಲಿ ಇರಬೇಕಿದ್ರೆ ತುಂಬ ಜಾಸ್ತಿ ಓದ್ತಾ ಇದ್ದೆ. ಇಡೀ ದಿವಸ ಪುಸ್ತಕನೇ ಓದ್ತಾ ಇದ್ದಿದ್ದು. ನಾನು ನನ್ನ ಸಿಲೆಬಸ್ ಓದಿದ್ದಕ್ಕಿಂತ ಜಾಸ್ತಿ ಓದಿರೋದು ಬೇರೆ ಪುಸ್ತಕಗಳನ್ನು. ಮದುವೆ ಆದ ಹೊಸತರಲ್ಲಿ ನನ್ನ ಫ್ರೆಂಡ್ಸ್ ಕೇಳ್ತಾ ಇದ್ರು, ನಿನ್ನ ಬಿಫೋರ್ ಮ್ಯಾರೇಜ್ ಬದುಕಿಗೂ ಈಗಿನ ಬದುಕಿಗೂ ಏನು ವ್ಯತ್ಯಾಸ ಅಂತ. ಅವಾಗ ನಾನು ಹೇಳ್ತಾ ಇದ್ದೆ, ನಾನು ಅಮ್ಮನ ಮನೆಯಲ್ಲಿರ್ಬೇಕಿದ್ರೆ I am a girl, ಈಗ I am a lady, ಅಷ್ಟೇ ವ್ಯತ್ಯಾಸ ಅಂತ. ಇದು ಅಷ್ಟೇ ಅಂತ ಹೇಳೋದಕ್ಕೂ ಜವಾಬ್ದಾರಿಗಳನ್ನು ಹೊತ್ಕೊಳ್ಳೋದಕ್ಕೂ ತುಂಬಾ ಡಿಫರೆನ್ಸ್ ಇದೆ.
ಕಷ್ಟ ಇದೆ.
ಇಲ್ಲಿ ಏನಾಗಿದೆ ಅಂದರೆ, ನಾನು ಹೋಗಿರೋದು ಜಾಯಿಂಟ್ ಫ್ಯಾಮಿಲಿಗೆ, ನಾನು ಬೆಳೆದಿರೋದು ಕೂಡ ಜಾಯಿಂಟ್ ಫ್ಯಾಮಿಲಿಲಿ. ಅಪ್ ಟು ಡಿಗ್ರಿ ನಾವು ಜಾಯಿಂಟ್ ಫ್ಯಾಮಿಲಿಲೇ ಇದ್ದಿದ್ದು. ಬಟ್ 1 to 7 ನನ್ನ ಅಜ್ಜಿ ಮನೇಲಿ ಕಲ್ತಿರೋದು. ಅಲ್ಲಿಂದ ನಂತರ ನಾನು ಅಮ್ಮನ ಮನೆಗೆ ಬಂದೆ, ಅಂದರೆ ನನ್ನ ತವರು ಮನೆಗೆ ಬಂದೆ. ತವರು ಮನೆಯಲ್ಲಿ ಏನು ಅಂದರೆ ಜಾಯಿಂಟ್ ಫ್ಯಾಮಿಲಿಲಿ ಇದ್ದಿದ್ರಿಂದಾಗಿ ಕೆಲವು ವ್ಯಾಲ್ಯೂಸ್ಗಳನ್ನು ಕಲ್ತಿದ್ದೀನಿ ನಾನು. ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು, ಎಲ್ಲದರಲ್ಲೂ ಜಗಳ ಮಾಡದೇ ಇರೋದು, ತಾಳ್ಮೆ ತಂದ್ಕೊಳ್ಳೋದು, ಇದೆಲ್ಲವೂ ಕೂಡ ನನಗೆ ನನ್ನ ಅಮ್ಮನಿಂದ ಬಂದಿರೋದು. ಇಲ್ಲೂ ಅಷ್ಟೇ, ಮದುವೆ ಆದ್ಮೇಲೂ ಅಷ್ಟೇ, ನಮ್ಮ ಮನೆಗೂ ನನ್ನ ಗಂಡನ ಮನೆಗೂ ತುಂಬಾನೇ ವ್ಯತ್ಯಾಸ ಇದೆ. ಅದು ಯೋಚನೆಗಳಲ್ಲಿ ಇರಬಹುದು ಅಥವಾ ನಮ್ಮ ನಡೆನುಡಿಗಳಲ್ಲಿ ಇರಬಹುದು. ನಮ್ಮ ಮನೆಯಲ್ಲೆಲ್ಲ ಸಾಫ್ಟ್ ಸ್ಪೋಕನ್, ಇಲ್ಲಿ ಮಾತಾಡೋದೇ ಜೋರು. ಅದರಡಕ್ಕೆ ಹೊಂದಿಕೊಳ್ಳೋದು ಮತ್ತೆ ಆ ಹೊಂದಿಕೊಳ್ಳುವಿಕೆ ನನ್ನತನವನ್ನ ಕಳೆದುಕೊಳ್ಳದಂತೆ ನೋಡ್ಕೊಳ್ಳೋದು, ಇವೆರಡೂ ನನಗೆ ಸವಾಲಿದ್ದಾಗಿತ್ತು. ಅದನ್ನು ನಾನು ನಿಭಾಯಿಸಿದ್ದೇನೆ ಅನ್ನುವ ಖುಷಿ ಇದೆ ನನಗೆ.
ನೀವು ಹೇಳುವ ಹಾಗೆ ಈ ಹೊತ್ತು ನಮ್ಮ ಒಂದು ಇಡೀ ಬದುಕಿನ ಸಾಕ್ಷಿ ಪ್ರಜ್ಞೆಯಾಗಿ ಬದುಕಿದಂಥ ಸಾರಾ ಅಬುಬಕರ್ ಅವರು ನೆನಪಾಗ್ತಾರೆ. ಗ್ರಾಮೀಣ ಬದುಕಿನ ಜೀವನಾನುಭವಗಳನ್ನು ಮಾನವೀಯ ಸಂವೇದನೆಗಳೊಂದಿಗೆ ಬರಹಗಳಲ್ಲಿ ನಿರೂಪಿಸಿರುವ ನಿಮ್ಮ ಚಿಂತನಾ ಕ್ರಮದ ಒಂದು ಸಣ್ಣ ನೆನಪು, ಖುಷಿ ಕೊಟ್ಟದ್ದು ಹಾಗೆ ದುಃಖ ಕೊಟ್ಟದ್ದು ನಿಮ್ಮಲ್ಲಿದ್ದರೆ ತಕ್ಷಣ ನೆನಪಿಸ್ಕೊಳ್ಬೋದಾ?
ಹಾಂ, ಅದೇ ನಾನು ಮತ್ತೆ ಮನೆ ಕಡೆಗೆ ಹೋಗಬೇಕಾಗ್ತದೆ. ನಾನು ಬೆಳೆದಿರೋದು ಎರಡು ವಿಭಿನ್ನ ಪರಿಸರಗಳಲ್ಲಿ. ಒಂದು ಅಮ್ಮನ ತವರು ಮನೆ, ಒಂದು ನಮ್ಮ ಮನೆ. ಅಮ್ಮನ ತವರು ಮನೆ ಅಂದರೆ ಟಿಪಿಕಲ್ ಮಿಡಲ್ ಕ್ಲಾಸ್ ಮತ್ತು ಎಜುಕೇಟೆಡ್ ಫ್ಯಾಮಿಲಿ.
ಹೌದು.
ನನ್ನ ಅಜ್ಜನೇ ಅಲ್ಲಿ ಸರ್ ಆಗಿ ರಿಟೈರ್ ಆಗಿದ್ದವರು. ನನ್ನ ಅಮ್ಮಂದಿರಿಗೂ ಆ ಕಾಲದಲ್ಲಿ 7th ಸ್ಟ್ಯಾಂಡರ್ಡ್ವರೆಗೆ ಅಜ್ಜ ಓದಿಸಿದ್ರು. ಆ ಕಾಲದಲ್ಲಿ ಯಾರೂ ಮುಸ್ಲಿಂ ಹೆಣ್ಮಕ್ಳು ಸ್ಕೂಲಿಗೆ ಹೋಗ್ತಾ ಇರಲಿಲ್ಲ ಅಂತೆ. ಅಲ್ಲಿ ನನಗೆ ಸಮಾಜವಾದ ಮತ್ತು ಸಮಾನತಾವಾದ ಇವೆರಡರ ಮೊದಲ ಪಾಠ ಸಿಕ್ಕಿದ್ದು ನನ್ನ ಅಜ್ಜನ ಮನೆಯಲ್ಲಿ. ಯಾರೂ ಯಾರಿಗಿಂತಲೂ ಮೇಲಲ್ಲ, ಯಾರೂ ಯಾರಿಗಿಂತಲೂ ಕೀಳಲ್ಲ ಅನ್ನುವ ಪಾಠ ನನಗೆ ಅಲ್ಲಿ ಸಿಕ್ಕಿತ್ತು. ಅಲ್ಲಿಂದ ನಂತರ ನಾನು ನನ್ನ 7th standard primary school ಮುಗಿಸ್ಕೊಂಡು ಹೈಸ್ಕೂಲಿಗೆ ಆಗುವಾಗ ನಮ್ಮ ಮನೆಗೆ ಬಂದೆ. ನಮ್ಮ ಮನೆಯಲ್ಲಿ ಒಂದು ಟಿಪಿಕಲ್ ಜಮೀನ್ದಾರಿ ಕುಟುಂಬ ಹೇಗಿರುತ್ತೋ, ಸ್ವಲ್ಪ ಆಳು ಕಾಳು ಎಲ್ಲ ಇದ್ದಂತಹ ಒಂದು ಮನೆ. ಇಲ್ಲಿ ಏನಾಗಿತ್ತು ಅಂದ್ರೆ, ನನ್ನ ಮನೆಯವರು ಅಂದ್ರೆ ನನ್ನ ಅಪ್ಪ, ಅಪ್ಪನ ಅಪ್ಪ, ಅಜ್ಜ, ನನ್ನ ಅಜ್ಜ ಅವರು ಯಾವುದೇ ಪಾಠ ಪುಸ್ತಕಗಳನ್ನು ಓದಿದವರಲ್ಲ, ಸಮಾಜವಾದದ ಯಾವುದೇ ಸಿದ್ಧಾಂತವನ್ನ ಓದಿದವರಲ್ಲ. ಆದ್ರೆ ನಮ್ಮ ಮನೆಯಲ್ಲಿ ಒಂದು ರೂಲ್ಸ್ ಇತ್ತು. ನಮ್ಮ ಮನೆಗೆ ಯಾರೆಲ್ಲ ಕೆಲ್ಸಕ್ಕೆ ಬರ್ತಾರೋ ಅವ್ರು ಯಾರನ್ನು ಕೂಡ ನಾವು ಕೆಲಸದವರು ಅಂತ ಹೇಳೋ ಹಾಗೆ ಇರ್ಲಿಲ್ಲ. ಮನೆಗೆ ಯಾರಾದ್ರೂ ಹೊಸಬ್ರು ಬಂದ್ರೆ, ಅಂದ್ರೆ ನೆಂಟರು ಬಂದ್ರೆ ಅಥವಾ ಯಾರೂ ಗೊತ್ತಿಲ್ಲದವ್ರು ಬಂದ್ರೆ, ಇವ್ರು ಯಾರು ಅಂತ ಕೇಳಿದ್ರೆ ಒಂದೋ ಅಣ್ಣ ಅಂತ ಹೇಳ್ಬೇಕು, ಇಲ್ಲ ಅಕ್ಕ ಅಂತ ಹೇಳ್ಬೇಕು. ಅದು ಬಿಟ್ಟು ಅವರ ಹೆಸರು ಹೇಳೋದಾಗ್ಲಿ ಕೆಲಸದವರು ಅಂತ ಹೇಳೋದಕ್ಕಾಗ್ಲಿ ಎಲೋ ಇರ್ಲೇ ಇಲ್ಲ. ಇನ್ನೊಂದೇನಂದ್ರೆ, ಆದಿತ್ಯವಾರ ನಮ್ಮ ಮನೆಗೆ ಯಾರು ಕೆಲಸಕ್ಕೆ ಅಣ್ಣಂದ್ರು ಅಕ್ಕಂದ್ರು ಬರ್ತಾ ಇದ್ರು, ಅವರ ಮಕ್ಕಳು ಕೆಲ್ಸಕ್ಕೆ ಬರ್ತಾ ಇದ್ರು. ಅವ್ರ ಜೊತೆಗೆ ಆ ಮಕ್ಕಳ ಜೊತೆಗೆ ತೋಟಕ್ಕೆ ಹೋಗಿ ನಾವು ಕೆಲಸ ಮಾಡ್ಬೇಕಿತ್ತು. ಅವ್ರು ಯಾವ ಕೆಲಸ ಮಾಡ್ತಾರೋ ಅದನ್ನೇ ನಾವು ಮಾಡ್ಬೇಕಿತ್ತು. ಮತ್ತೆ ಅವ್ರು ಯಾವ ಊಟ ಮಾಡ್ತಾರೋ, ಯಾವ ತಟ್ಟೆಯಲ್ಲಿ ಊಟ ಮಾಡ್ತಾರೋ ಅಂಥದ್ದೇ ತಟ್ಟೆಯಲ್ಲಿ ಅವ್ರ ಜೊತೆನೇ ಕೂತು ನಾವು ಊಟ ಮಾಡ್ಬೇಕಿತ್ತು. ಇದು ನಮ್ಮ ಮನಸ್ಸಿನ ಮೇಲೆ ತುಂಬಾನೇ ಪ್ರಭಾವ ಬೀರಿದೆ. ಆಗ್ಲಿಂದಲೂ ಅದು ಪ್ರಭಾವ ಬೀರ್ತಾನೆ ಬಂದಿದೆ. ಅದು ನಮ್ಮ ಮನಸ್ಸಲ್ಲಿ ತುಂಬಾ ಗಟ್ಟಿಯಾಗಿ ನಿಂತಿದೆ. ಯಾರೂ ಮೇಲಲ್ಲ ಮತ್ತೆ ಯಾರೂ ಕೀಳಲ್ಲ ಅನ್ನೋದನ್ನ ನನಗೆ ಯಾವುದು ಥಿಯರಿಯಾಗಿ ಸಿಕ್ಕಿತ್ತೋ ಆ ನಂತರದ ಬದುಕಲ್ಲಿ ಅದು ನನಗೆ ಪ್ರಾಕ್ಟಿಕಲ್ ಆಗಿ ಕಾಣೋದಕ್ಕೆ ಸಿಕ್ತು.
ಹೌದು ಫಾತಿಮಾ, ನೀವು ನಿಮ್ಮ ಮಾತುಗಳನ್ನು ಕೇಳುವಾಗ ಜೀವನ ಮೌಲ್ಯಗಳನ್ನು ಯಾವುದೇ ಪಾಠಶಾಲೆಯಲ್ಲಿ ನಾವು ಕಲಿಬೇಕಾಗಿಲ್ಲ. ಬದುಕಿನ ನಡೆಯುವ ದಾರಿಯ ಮೂಲಕ ಕಲ್ತುಕೊಳ್ಬಹುದು ಅನ್ನುವಂಥದ್ದು ನಿಮ್ಮ ಇನ್ನೊಬ್ಬ ಅಜ್ಜ ನಿಮಗೆ ಪರಿಚಯಿಸಿದ್ರು ಅಲ್ವಾ?
ಹೌದು. ನನ್ನ ಬದುಕಲ್ಲಿ ಆ ಇಬ್ಬರು ಅಜ್ಜಂದಿರು ಕೂಡ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ರು.
ಅದು ಹೌದು. ನಮ್ಮ ಸಂವಿಧಾನದ ಆಶಯದಂತೆ ಮಹಿಳೆಯರು ಮತ್ತು ಮಕ್ಕಳಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸಲು ಎಷ್ಟರ ಮಟ್ಟಿಗೆ ಸಾಧ್ಯ ಆಗಿದೆ ಅಂತ ನಿಮ್ಗೆ ಅನ್ನಿಸ್ತದೆ?
ಈ ಪ್ರಶ್ನೆಗೆ ನನಗೆ ಇತ್ತೀಚೆಗೆ ಒಂದು ಛತ್ತೀಸ್ಗಢ ಕೋರ್ಟಲ್ಲಿ ಒಂದು ತೀರ್ಪು ಬಂದಿತ್ತು, ನಿಮಗೂ ಗೊತ್ತಿರ್ಬೋದು, ಹೈಕೋರ್ಟ್ ತೀರ್ಪಲ್ಲಿ ಬಂದಿತ್ತು. ಮದುವೆಯ ನಂತರ ಪತ್ನಿಯ ಅನುಮತಿ ಇಲ್ಲದೆ ಲೈಂಗಿಕ ಸಂಪರ್ಕ ಮಾಡೋದು ಅಪರಾಧ ಅಲ್ಲ ಅನ್ನೋದು.
ಹೌದು
ಇನ್ನೂ ಒಂದು ಪಾಯಿಂಟಲ್ಲಿ ಮಾಡಿದ್ದಾರೆ, 15 ವರ್ಷಕ್ಕಿಂತ ಮೇಲ್ಪಟ್ಟಿರುವ ಹೆಣ್ಣಾದರೆ ಅವಳ ಪರ್ಮಿಷನ್ ಇಲ್ಲದೆ ಲೈಂಗಿಕ ಸಂಪರ್ಕ ಮಾಡಬಹುದು ಅಂತ. ಅಂದರೆ ನಮ್ಮಲ್ಲಿ ಫೋಸ್ಕೋ ಕಾಯ್ದೆ ಇದೆ, ಅದರ ಪ್ರಕಾರನೇ 18 ವರ್ಷಕ್ಕಿಂತ ಕೆಳಗಿನ ಹೆಣ್ಮಕ್ಳನ್ನ ಲೈಂಗಿಕ ಕ್ರಿಯೆಗೆ ಬಳಸಿದ್ರೆ ಅದು ಅಪರಾಧ ಆಗುತ್ತೆ.
ಹೌದು
ಅಲ್ಲಿ ಆ ರೂಲೇ ಫಾಲೋ ಆಗಿಲ್ಲ ಈ ಇತ್ತೀಚೆಗೆ ಕೊಟ್ಟಿರೋ ರೂಲಲ್ಲಿ. ಇನ್ನೊಂದು, ಆ ಹೆಣ್ಮಗಳು ಮರಣಪೂರ್ವ ಹೇಳಿಕೆ ಕೊಟ್ಟಿದ್ದಾರೆ, ಗಂಡನ ಮೇಲೆ ಹೇಳಿಕೆ ಕೊಟ್ಟಿದ್ದಾರೆ, ಅಸಹಜ ಲೈಂಗಿಕ ಕ್ರಿಯೆಯಿಂದಾಗಿ ನನಗೆ ಈ ಥರದ ಪ್ರಾಬ್ಲಮ್ ಆಗಿರೋದು ಅಂತ. ಆದರೂ ಕೂಡ ಅದನ್ನು ಅಲ್ಲಗಳೆದು ಅಲ್ಲಿ ಅಂತಹ ಒಂದು ತೀರ್ಪು ಬಂದಿದೆ. ಹೀಗಿರುವಾಗ ಸಂವಿಧಾನದ ಆಶಯದ ಪ್ರಕಾರ ಮಹಿಳೆ ಮತ್ತು ಮಕ್ಕಳ ರಕ್ಷಣೆ ಆಗ್ತಾ ಇದೆ ಅಂತ ನಮಗೆ ಹೇಗೆ ಹೇಳೋದಿಕ್ಕೆ ಸಾಧ್ಯ? ಇನ್ನೂ ಒಂದು, ಗ್ರಾಮ ಪಂಚಾಯತ್ಗಳಲ್ಲಿ 50% ರಿಸರ್ವೇಷನ್ ಇದೆ ಹೆಣ್ಮಕ್ಳಿಗೆ. ಆದರೆ ದುರಂತ ಏನಂದ್ರೆ ಈಗಲೂ ಕೂಡ ಅಲ್ಲಿ ಡಿಸಿಷನ್ಗಳನ್ನು ತಗೊಳ್ತಾ ಇರೋದು ಮನೆಯ ಗಂಡಸರು. ಮನೆಯಿಂದ ಪಂಚಾಯತಿಗೆ ಬಂದು ಏನೇನು ಮಾಡಬೇಕು ಅನ್ನೋದನ್ನ ಮೊದಲೇ ಮನೆಯಲ್ಲಿ ಹೇಳ್ಕೊಟ್ಟು ಅವರನ್ನು ಕಳಿಸ್ಕೊಡ್ತಾ ಇದ್ದಾರೆ. ಇಷ್ಟಿರುವಾಗ ನಾವು ಕಣ್ಣು ಮುಚ್ಚಿಕೊಂಡು ಅಥವಾ ಏನೂ ಯೋಚನೆ ಮಾಡದೆ ಎಲ್ಲವೂ ಅನುಷ್ಠಾನ ಆಗಿದೆ ಅಂತ ಹೇಳೋದು ತುಂಬ ದೊಡ್ಡ ತಪ್ಪಾಗುತ್ತೆ.
ಹೌದು ಫಾತಿಮಾ, ನಿಮ್ಮ ಮಾತುಗಳನ್ನು ಕೇಳುವಾಗ ಸಾಮಾಜಿಕ ನ್ಯಾಯದ ಒಂದು ಸ್ಟೆಪ್ ಅಷ್ಟೇ ನಾವು ಮುಂದೆ ಬಂದಿದ್ದೇವೆ ಅಂತ ಅನ್ನಿಸ್ತದೆ.
ಹೌದು.
ಬದುಕು ಮತ್ತು ಬರಹಗಳ ನಡುವಿನ ಸಮನ್ವತೆಯಲ್ಲಿ ನಿಮಗಿರುವ ಸವಾಲುಗಳೇನು ಅಂತ ಹೇಳ್ಬೋದಾ?
ನನಗೆ ನಾನು ಏನು ಬರಿತಾನೋ ಅದಕ್ಕಿಂತ ಮೊದಲು ಅವಲೋಕನ ಮಾಡ್ಕೊಡ್ತೀನಿ ನಾನು. ಅಷ್ಟಾಗಿಯೂ ಕೆಲವೊಂದು ಉಳಿದು ಬಿಡುತ್ತದೆ, ನನಗೆ ಗೊತ್ತಿಲ್ಲದೇನೆ ಉಳಿದು ಬಿಡುತ್ತೆ. ಅದನ್ನು ನಾವು ಹೇಗೆ ದಾಟಬಹುದು ಅಂದರೆ ನಮ್ಮನ್ನು ನಾವು ಸರಿಪಡಿಸಿಕೊಳ್ಳುವುದರ ಮೂಲಕ ದಾಟಬಹುದು. ಇಲ್ಲಿ ಒಂದು ಘಟನೆ ಅಂದರೆ, ನಾನು ಮದುವೆಯಾಗಿರೋ ಹೊಸ್ತರಲ್ಲಿ ನಾನು ಮತ್ತು ನನ್ನ ಗಂಡ ಮೈಸೂರಿಗೆ ಹೋಗಿದ್ವಿ. ಅಲ್ಲೇನಾಯಿತು ಅಂದರೆ, ನನ್ನ ಗಂಡ ಅಲ್ಲಿ ಅವ್ರ ಶೂ ಅಲ್ಲಿ ಮಣ್ಣೇನೋ ಆಗಿತ್ತು, ಅಲ್ಲಿ ನಾವು ಶೂ ಪಾಲಿಷ್ ಮಾಡೋದು ಏನು ತಗೊಂಡೋಗಿರಲಿಲ್ಲ. ಸೊ ಒಬ್ಬರು ಶೂ ಪಾಲಿಷ್ ಮಾಡೋರಿದ್ದರು, ಶೂ ಬಿಚ್ಚಿ ಸರ್ ಶೂ ಪಾಲಿಷ್ ಮಾಡಿಕೊಡು ಅಂತ ಹೇಳಿ ಶೂ ಪಾಲಿಷ್ ಮಾಡಿಸ್ಕೊಂಡ್ರು. ನನ್ನ ವಿಚಾರ ಏನಂದರೆ, ನಮ್ಮ ನಮ್ಮ ಕೆಲಸಗಳನ್ನು ನಾವೇ ಮಾಡ್ಕೊಳ್ಬೇಕು, ಇನ್ನೊಬ್ಬರ ಹತ್ರ ಮಾಡಿಸಬಾರ್ದು ಅನ್ನೋದು ನನ್ನ ವಿಚಾರ ಆಗಿತ್ತು. ನನಗೆ ಈ ಘಟನೆ ಒಂದು ಸ್ವಲ್ಪ ಇರಿಸು ಮಿರುಸು ತಂತು. ನಾನು ಮತ್ತೆ ನಾವು ರೂಮಿಗೆ ಬಂದ್ವಿ, ಮಾತಾಡಿದಾಗ ಹೇಳಿದೆ, ನಮ್ಮ ಕೆಲಸಗಳನ್ನು ನಾವೇ ಮಾಡ್ಕೊಳ್ಬೇಕು, ಆ ಥರ ಎಲ್ಲ ಕೊಡಬಾರ್ದು ಅಂತ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ನನಗಿಂತ ಜಾಸ್ತಿ ಬದುಕನ್ನು ನೋಡಿದವರು ಅವರು. ಹಾಗಾಗಿ ಅವ್ರು ಏನು ಹೇಳಿದ್ರು ಅಂದರೆ, ನನ್ನ ಕೆಲಸವನ್ನು ನಾನು ಮಾಡ್ಕೊಳ್ಳೋದ್ರಲ್ಲಿ ನನಗೆ ಯಾವ ತೊಂದರೆನೂ ಇಲ್ಲ, ಅದೊಂದು 5 ನಿಮಿಷದ ಕೆಲಸ ಕೂಡ ಅಲ್ಲ, ನಾನು ಮಾಡ್ಕೊಳ್ಬಹುದು. ಆದರೆ ನೀನು ಯೋಚನೆ ಮಾಡಿ ನೋಡು, ನನ್ನಂತಹ ಒಂದು 100 ಮಂದಿ ಈ ಥರ ಮಾಡಿಸ್ಕೊಳ್ದೇ ಇದ್ರೆ ಅವ್ರ ಹೊಟ್ಟೆಪಾಡು ಏನಾಗಬೇಕು? ಇನ್ನೂ ಒಂದು ಏನಂದರೆ, ಶೂ ಪಾಲಿಷ್ ಮಾಡೋದು ಕನಿಷ್ಠವಾದ ಕೆಲಸ ಅಂತ ಯಾವಾಗ ನಿಮ್ಗೆ ಅನ್ಸುತ್ತೋ ಅವತ್ತು ಮಾತ್ರ ಅದು ನಿಮ್ಗೆ ತಪ್ಪು ಅಂತ ಅನ್ಸೋದಿಕ್ಕೆ ಸಾಧ್ಯ. ಅದು ಒಂದು ಘನತೆಯ ಕೆಲಸ ಅಂತ ನಿಂಗೆ ಅನ್ಸಿದ್ರೆ ಅವಾಗ ನಿಂಗೆ ಅದು ತಪ್ಪು ಅಂತ ಅನ್ಸೋದಿಲ್ಲ. ನಾನು ಒಂದು ಟೈಲರ್ ಹತ್ರ ಹೋಗಿ ಒಂದು ಬಟ್ಟೆ ಹೊಲಿಸುವಾಗ ಎಷ್ಟು ಸಹಜವಾಗಿ ಬಟ್ಟೆ ಹೊಲಿಸ್ಕೋತೀನೋ ಅಷ್ಟೇ ಸಹಜವಾಗಿ ಶೂ ಪಾಲಿಷ್ ಮಾಡಿಸ್ಕೊಂಡು ದುಡ್ಡು ಕೊಟ್ಟು ಬಂದಿದ್ದೀನಿ ಅಂತ ಹೇಳಿದ್ರು. ನನಗೆ ಹೌದಲ್ಲ ಅಂತ ಅನ್ನಿಸ್ತು. ಈ ಬಗ್ಗೆ ಈ ಆ್ಯಂಗಲಲ್ಲಿ ನಾನು ಯೋಚನೆನೇ ಮಾಡಿರಲಿಲ್ಲ ಅಲ್ವಾ ಅಂತ ಅನ್ನಿಸ್ತು. ಅದನ್ನು ಆ ನಂತರ ನಾನು ಯೋಚನೆ ಮಾಡಿಕೊಂಡೆ, ಬದುಕಿಗೆ ಅಳವಡಿಸ್ಕೊಂಡೆ. ಇದೇ ಥರ ಅನೇಕ ಘಟನೆಗಳನ್ನು ನಾನು ಅಳವಡಿಸ್ಕೊಳ್ತಾ ಹೋಗಿದ್ದೀನಿ ಬದುಕಿ.
ವೈಟ್ ಕಾಲರ್ ಜಾಬ್ ಅನ್ನುವಂಥದ್ದು ಮಾತ್ರ ನಾವು ಮಾಡುವಂಥದ್ದು ಅಂತ ಗ್ರಹಿಸುವಂಥ ಮಕ್ಕಳ ಸಂದರ್ಭದಲ್ಲಿ ಅಥವಾ ದೊಡ್ಡವರ ಸಂದರ್ಭದಲ್ಲಿ ನಿಮ್ಮ ಮಾತುಗಳು ತುಂಬ ಮೌಲ್ಯಯುತವಾದುದು ಅಂತ ನನಗನ್ನಿಸ್ತದೆ.
ಹೌದು, ಹಾಂ, ಹೌದು. ಹ್ಮ್ ಹ್ಮ್
ಜನಪ್ರಿಯತೆ ಮತ್ತು ಸಾಮಾಜಿಕ ಮೌಲ್ಯಗಳ ಸಂಯೋಜನೆಯಲ್ಲಿ ಸಾಮಾಜಿಕ ನ್ಯಾಯವನ್ನು ಹೇಗೆ ಅನ್ವೇಷಿಸಲು ಸಾಧ್ಯವಾಗ್ತದೆ ಅಂತ ನಿಮ್ಗೆ ಅನ್ನಿಸ್ತದೆ? ಜಾಹೀರಾತು ಪ್ರಪಂಚ ಇದೆ, ಜನಪ್ರಿಯತೆಯ ಬೆನ್ನು ಹತ್ತಿ ಓಡುವಂಥ ಒಂದು ದೊಡ್ಡ ಗುಂಪು ಇದೆ. ಇದರ ನಡುವೆ ಸಾಮಾಜಿಕ ಮೌಲ್ಯಗಳು ಬೇಕು ಅನ್ನುವಂಥದ್ದು, ಅದಕ್ಕಾಗಿ ತುಡಿತಾ ಇರುವಂಥ ಪುಟ್ಟ ಪುಟ್ಟ ಘಟನೆಗಳು, ಸಂದರ್ಭಗಳು ಇದೆ. ಈ ನಡುವೆ ಒಂದು ಸಮನ್ವಯತೆ ಹೇಗೆ ಮಾಡಿಕೊಳ್ಬೋದು ಅಂತ ನಿಮ್ಗೆ ಅನ್ನಿಸ್ತದೆ?
ಈಗ ಜನಪ್ರಿಯತೆ ಅನ್ನೋದು ಒಬ್ಬ ಮನುಷ್ಯನಿಗೆ ಬಂದಾಗ ನಾವು ಎಲ್ಲಿದ್ದೇವೆ ಮತ್ತು ಎಲ್ಲಿಂದ ಬಂದಿದ್ದೇವೆ ಅನ್ನೋದು ನಮಗೆ ಮೊದಲು ನೆನಪಿರಬೇಕು. ನಮ್ಮ ಬೇರುಗಳು ಎಲ್ಲಿತ್ತು, ಅಲ್ಲಿಂದ ಬರಬೇಕಿದ್ರೆ ಏನೆಲ್ಲ ಆಯಿತು, ಇದು ನಮಗೆ ನೆನಪಿದ್ರೆ ಜನಪ್ರಿಯತೆ ಮತ್ತು ಸಾಮಾಜಿಕ ನ್ಯಾಯ ಇವೆರಡರ ಮಧ್ಯೆ ಸಮನ್ವಯ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ಸಾಮಾಜಿಕ ನ್ಯಾಯ ಅಂತ ಬಂದಾಗ ನಾವು ನಮ್ಮ ಮನೆಯಿಂದಲೇ ಅದು ಶುರು ಆದರೆ, ಆ ನಂತರ ಅದು ನಮ್ಮ ಮನೆಯ ಗೇಟ್ ದಾಟಿ ಹೊರಗಡೆ ಹೋದರೆ ಅಲ್ಲಿ ಪ್ರಾಕ್ಟಿಕಾಲಿಟಿ ಲಭ್ಯವಾಗುತ್ತೆ. ನಾವು ಒಂದು ಸ್ಟೇಜಲ್ಲಿ ನಿಂತ್ಕೊಂಡು ಅಥವಾ ನಾನು ನಿಮಗಿಂತ ಒಂದು ಸ್ಟೆಪ್ ಮೇಲಿದ್ದೇನೆ ಅಂತ ನಿಂತ್ಕೊಂಡು ಉಪದೇಶ ಮಾಡುವಂತಹ ಒಂದು ಪರಿಸ್ಥಿತಿ ಬರೋದಿಲ್ಲ. ಇಲ್ಲಾಂದರೆ ಏನಾಗುತ್ತೆ ಅಂದರೆ, ನಾನು ಮಾತಾಡ್ತೀನಿ, ನೀವು ಕೇಳ್ತೀರಿ, ನನಗೆ ಗೊತ್ತು, ನಿಮಗೆ ಗೊತ್ತಿಲ್ಲ, ನಾನು ಹೇಳ್ತೀನಿ, ನೀವು ಮಾಡಿ, ಈ ಥರದ ಅಭಿಪ್ರಾಯಗಳು ವ್ಯಕ್ತವಾಗುತ್ತಾ ಹೋಗುತ್ತೆ. ಅದು ಯಾರಿಗೂ ತಲುಪೋದಿಲ್ಲ, ತುಂಬ ಒಣ ಅಂತ ಅನ್ನಿಸ್ತದೆ. ಮತ್ತು ನಾವು ಏನು ಮಾಡಿದ್ದೇವೋ ಅದನ್ನು ಹೇಳಿದರೆ ಮಾತ್ರ ಅದಕ್ಕೊಂದು ವ್ಯಾಪ್ತಿ ಮತ್ತು ಅದು ತುಂಬ ಡೀಪ್ ಅಂತ ಅನ್ಸೋದಕ್ಕೆ ಸಾಧ್ಯ ಇರೋದು. ಸೊ ನಮ್ಮ ಬೇರುಗಳನ್ನು ಗಟ್ಟಿ ಮಾಡಿಕೊಂಡು ನಮ್ಮ ಬೇರುಗಳು ಎಲ್ಲೆಲ್ಲ ಹಬ್ಬಿದೆಯೋ ಅಲ್ಲೆಲ್ಲ ನಾವು ಒಂದು ನ್ಯಾಯವನ್ನು ಪ್ರತಿಪಾದಿಕನ ಮಾಡ್ಕೊಳ್ಳೋ ಸಾಧ್ಯ.
ಪ್ರತಿಪಾದನೆ ಮಾಡಲಿಕ್ಕೆ ಸಾಧ್ಯ ಆಗಬೇಕು ಅಲ್ವಾ?
ಹೌದು.
ಯುವ ಬರಹಗಾರರ ಸಾಕಷ್ಟು ಬರಹಗಳು ನಮ್ಮೆದುರು ಇವೆ. ಈ ಹೊತ್ತು ಅವರು ತಮ್ಮ ಜವಾಬ್ದಾರಿಯನ್ನು ಮೌಲ್ಯನಿಷ್ಠವಾಗಿ ನಿರ್ವಹಿಸಬಹುದು ಹೇಗೆ ಅಂತ ನಿಮ್ಗನ್ನಿಸ್ತದೆ?
ಅದೇ ನಾನು ಮತ್ತೆ ಯುವ ಬರಹಗಾರರು ಅಂತ ಹೇಳುವಾಗ ನನ್ನನ್ನು ಸೇರಿಕೊಂಡು ಉಪದೇಶ ಕೊಡಬೇಕು ಅಂತ ಬರುತ್ತಾ ಅಂತ ಭಯ ಆಗುತ್ತೆ.
ನೀವು ಕೂಡ ಸೇರ್ಕೊಂಡು
ಉಪದೇಶ ಮಾಡೋದಕ್ಕಿಂತ ನಾವು ಏನನ್ನು ಮಾಡ್ತೀವಿ ಅದರ ಬಗ್ಗೆ ಒಂದು ಪ್ರಜ್ಞೆ ಇಟ್ಕೊಂಡು ಮತ್ತು ಏನನ್ನು ಮಾಡಬಾರ್ದು ಅನ್ನೋದ್ರ ಬಗ್ಗೆನೂ ಒಂದು ರೀತಿಯ ಪ್ರಜ್ಞೆ ಇಟ್ಕೊಂಡು ಮಾಡಿದರೆ ಅದು ಸಾಮಾಜಿಕ ನ್ಯಾಯ ಮತ್ತು ಮೌಲ್ಯನಿಷ್ಠೆ ಅನ್ನೋದು ಏನಿದೆ ಅದನ್ನು ಸಾಧಿಸಿದ ಹಾಗೆ ಆಗ್ಬೋದು. ಅದು ಬಿಟ್ಟು ನಾನು ಏನೋ ಮಾಡಿಕೊಂಡು ಇನ್ನೇನೋ ಹೇಳಿದರೆ ಅದಕ್ಕೆ ಅರ್ಥ ಇರೋದಿಲ್ಲ.
ನಿಮ್ಮ ಮಾತುಗಳನ್ನು ಕೇಳುವಾಗ ಮಹಿಳೆಯರು ಕುಟುಂಬದ ಒಳಗಿದ್ದುಕೊಂಡು ಅವರು ಸಾಧಿಸಿದ ಆಧ್ಯಾತ್ಮದ ನೆನಪಾಗ್ತದೆ. ಅದೇ ರೀತಿ ನಮ್ಮ ಶಿವಶರಣರು ಮಹಿಳೆಯರು ಮಾಡಿದ ಒಂದಷ್ಟು ಈ ಸಮಾನತೆಯ ನೆಲೆಯ ಸಮಭಾವ ಚಿಂತನೆಯ ಒಂದು ವಿಚಾರಗಳು ನಮ್ಮ ಕಣ್ಣೆದುರಿಗೆ ಬರ್ತದೆ.
ಹೌದು,
ಸಾಮಾಜಿಕ ಜಾಲತಾಣಗಳ ಅಬ್ಬರದ ನಡುವೆ ಎಷ್ಟೋ ಸಲ ವಾಸ್ತವಗಳು ತೆರೆಯ ಮರೆಗೆ ಸರಿದು ಸುಳ್ಳು ಸಂಗತಿಗಳು ವೈಭವೀಕರಣವಾಗುತ್ತಿರುವ ವರ್ತಮಾನದಲ್ಲಿ ಓರ್ವ ಜವಾಬ್ದಾರಿಯುತ ನಾಗರಿಕರಾಗಿ, ಅದರಲ್ಲೂ ಒಬ್ಬ ಮಹಿಳೆಯಾಗಿ ನನ್ನನ್ನು ನಿಮ್ಮನ್ನು ಸೇರಿಕೊಂಡಂತೆ ನಮಗಿರುವ ಜವಾಬ್ದಾರಿಗಳೇನು, ಹೊಣೆಗಾರಿಕೆ ಏನು ಅಂತ ಹೇಳ್ಬೋದಾ?
ನಮಗಿರೋ ಹೊಣೆಗಾರಿಕೆ ಒಂದೇ, ಸತ್ಯ ಹೇಳೋದು. ಈಗ ನಮ್ಮ ಮಂಗಳೂರನ್ನೇ ತಗೊಂಡ್ರು ಕೂಡ ಹೊರಗಡೆ ಬೆಂಗಳೂರಿಗೆ ಹೋದಾಗ ಅಥವಾ ಬೇರೆ ಕಡೆಗೆ ಹೋದಾಗ ಅಲ್ಲಿ ಯಾವ ರೀತಿಯ ಒಂದು ಭಾವನೆ ಇದೆ ಅಂದರೆ ಮಂಗಳೂರಲ್ಲಾಗೋದು ಬರೀ ಕೋಮು ಗಲಭೆಗಳು ಅಂತ. ಆದರೆ ಗ್ರೌಂಡ್ ರಿಯಾಲಿಟಿ ಹಾಗಿಲ್ಲ. ನಾನು ಇಲ್ಲಿ ಗಲಭೆಗಳೇ ಆಗೋದಿಲ್ಲ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇಲ್ಲ. ಆದರೆ ನೆಲಮಟ್ಟದಲ್ಲಿ, ಬೇರು ಮಟ್ಟದಲ್ಲಿ ಇನ್ನೂ ಕೂಡ ಸೌಹಾರ್ದತೆ ಉಳಿದುಕೊಂಡಿದೆ.
ಹೌದು
ಅದು ಉಳಿದುಕೊಂಡಿರುವುದಕ್ಕೆ ನಮ್ಮ ಬದುಕು ಇಷ್ಟು ಸಹ್ಯವಾಗಿ ಸಾಗ್ತಾ ಇದೆ.
ಹೌದು,
ಇಲ್ಲಾಂದ್ರೆ ನಾನು ಮತ್ತು ನೀವು ಇಲ್ಲಿ ಕೂತ್ಕೊಂಡು ಮಾತಾಡೋದೇ ಆಗ್ತಿರ್ಲಿಲ್ಲ ಅಲ್ವಾ?
ಪರಿಸ್ಥಿತಿ ಇರ್ತಾ ಇರಲಿಲ್ಲ. ಹೌದು
ಈ ಗ್ರೌಂಡ್ ರಿಯಾಲಿಟಿನ ನಾವು ಹೊರಗಡೆ ಹೇಳಬೇಕು. ಈಗ ನಂದು ಕಡಲು ನೋಡಲು ಹೋದವಳು ಪುಸ್ತಕ ಬಂತು, ಪ್ರಬಂಧ ಸಂಕಲನ. ಅದು ನನ್ನ ಬದುಕಿನ ಅನುಭವಗಳು, ಗ್ರಾಮೀಣ ಬದುಕಿನ ಅನುಭವಗಳು ಅಂತ ಹೇಳಿದ್ರು ಕೂಡ ಒಟ್ಟಾರೆಯಾಗಿ ನನ್ನ ಬದುಕಿನ ಅನುಭವಗಳು. ನನ್ನ ಮನೆಯ ಸುತ್ತಮುತ್ತ ಇರುವವರು, ನಾವೊಂದು ಏರಿಯಾದಲ್ಲಿ ಬದುಕ್ತಾ ಇದ್ರೆ ಅಲ್ಲಿ ಯಾರೆಲ್ಲ ಬದುಕ್ತಾ ಇದ್ದಾರೆ ಅವ್ರ ಜೊತೆಗಿನ ಒಡನಾಟ, ಅವ್ರು ನಮ್ಮ ಮನೆಗೆ ಬರೋದು, ನಾವು ಅವ್ರ ಮನೆಗೆ ಹೋಗೋದು, ಅವ್ರು ನಮ್ಮ ಹಬ್ಬಗಳಿಗೆ ಬರೋದು, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ನಮ್ಮ ನಂಬಿಕೆಗಳನ್ನ ಪಾಲಿಸ್ತಾ ಇನ್ನೊಬ್ಬರ ನಂಬಿಕೆಗಳನ್ನ ಗೌರವಿಸೋದು, ಇದೆಲ್ಲವೂ ಕೂಡ ಸಾಧ್ಯವಾಗಿರುವುದಕ್ಕೆ ನಮ್ಮ ಬದುಕು ಇಷ್ಟು ಸಹ್ಯವಾಗಿ ಹೋಗ್ತಾ ಇದೆ.
ಹೌದು
ಹಾಗಂತ ಇಲ್ಲಿ ಪ್ರಾಬ್ಲಮೇ ಇಲ್ಲ, ನಾವೆಲ್ಲ ತುಂಬ ಸುಖವಾಗಿ ಸಂತೋಷದಿಂದ ಇದ್ದೀವಿ ಅಂತ ಹೇಳ್ತಾ ಇಲ್ಲ ನಾನು. ಇನ್ನೊಂದೇನೆಂದ್ರೆ ಇತ್ತೀಚೆಗೆ ಅಮೆರಿಕದಲ್ಲಿ ಕಾಡ್ಗಿಚ್ಚು ಬಂತು.
ಹೌದು.
ಸಾಮಾಜಿಕ ಜಾಲತಾಣದನ್ನು ನೋಡಿದ್ರೆ ಇಡೀ ಅಮೆರಿಕನೇ ಸುಟ್ಟೋಗಿದೆ ಅನ್ಕೋಬೇಕು. ಆದರೆ ಅಲ್ಲಿರೋರು ಹೇಳೋ ಪ್ರಕಾರ ಅಲ್ಲಿ ಅವ್ರು ಯಾವ ಕ್ರಮಗಳನ್ನು ಕೈಗೊಂಡಿದ್ರೋ ಅದು ಚೆನ್ನಾಗಿತ್ತು, ತುಂಬ ವ್ಯವಸ್ಥಿತವಾಗಿಯೇ ಇತ್ತು. ಆದರೆ ಪರಿಸ್ಥಿತಿ ಕೈಮೀರಿದ್ರಿಂದಾಗಿ ಆ ವೇಗದಲ್ಲಿ ಕಾಡ್ಗಿಚ್ಚು ಹರಡುತ್ತೆ ಅಂತ ಗೊತ್ತಿದ್ರಿಂದಾಗಿ ಅದು ನಿಯಂತ್ರಣಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ.
ನಿಮ್ಮ ಮಾತು ಕೇಳುವಾಗ ನನಗೆ ಸಣ್ಣ ನಗು ಕೂಡ ಬರ್ತದೆ. ನಿಜ ಹೇಳಬೇಕಂದ್ರೆ ಎಲ್ಲಿ ಕಾಡ್ಗಿಚ್ಚಿತ್ತೋ ಆ ಪ್ರದೇಶಕ್ಕೆ ತುಂಬ ಹತ್ರದಲ್ಲಿ ನನ್ನ ಮಗ ಬರ್ತಾ ಇದ್ದಾನೆ.
ಹ್ಮ್
ಸಾಮಾಜಿಕ ಜಾಲತಾಣಗಳು ಅನ್ನೋದಕ್ಕಿಂತಲೂ ನನ್ನ ಪರಿಸರದವರು ನನ್ನ ಹತ್ರ ಒಂದಷ್ಟು ವಿಚಾರಗಳು, ಇವು ಕಾಡ್ಗಿಚ್ಚು ಕಾಡ್ಗಿಚ್ಚು ಕ್ಯಾಲಿಫೋರ್ನಿಯಾ ಅಂತ ಹೇಳುವಾಗ ನನಗೆ ಭಯ ಆಗಿ ನಾನು ಅವನ ಹತ್ರ ಪ್ರಶ್ನೆ ಮಾಡುವಾಗ ಅವ ನಗ್ತಾ ಇದ್ದ.
ಹ್ಮ್
ಸಾಮಾಜಿಕ ಜಾಲತಾಣಗಳ ಅಬ್ಬರ ಅಂದ್ರೆ ಇದೆ ಅಂತ ಹೇಳ್ಬೋದು.
ಹೌದು. ನನ್ನ ಫ್ರೆಂಡ್ ಒಬ್ಬರ ಹತ್ರ ನಾನು ಅದೇ ಥರ ಕೇಳಿದ್ದೆ, ಏನು ಸೇಫಾ ಅಂತ. ಅವರು ಕ್ಯಾಲಿಫೋರ್ನಿಯಾದಲ್ಲಿದ್ದಾರೆ. ಸೇಫು, ಏನು ಭಯ ಬೇಡ, ಹಾಗೇನಾದರೂ ಇದ್ರೆ ಇಲ್ಲಿದ್ದು ಗೌರ್ಮೆಂಟ್ ಏನು ಸ್ಥಳೀಯ ಆಡಳಿತ ಏನಿದೆ ಅದು ನಮ್ಮನ್ನು ಸೇಫ್ ಜಾಗಕ್ಕೆ ಹೋಗೋದಕ್ಕೆ ವಾರ್ನ್ ಕೊಡುತ್ತೆ, ಅಲ್ಲಿವರೆಗೆ ನಾನು ಸೇಫ್ ಆಗಿರ್ತೀನಿ, ನೀನು ಫೇಸ್ಬುಕ್ ನೋಡೋದು ಸ್ವಲ್ಪ ನಿಲ್ಲಿಸು ಅಂತ ಹೇಳಿದೆ.
ಕೊರೋನಾ ಕಾಲದಲ್ಲೂ ಕೂಡ ಇದೇ ಭಯದಲ್ಲಿ ತಲ್ಲಣದಲ್ಲಿ ನಾವು ತೇಲ್ತಾ ಇದ್ವು ಅಲ್ವಾ?
ಹೌದು ಹೌದು ಹೌದು.
ಅಂದ್ರೆ ಇದು ಕೂಡ ಒಂದು ಸಾಮಾಜಿಕ ಜಾಲತಾಣಗಳು, ಅದನ್ನು ಇಡೀ ದಿವಸ ನೋಡುವಂಥ ಒಂದು ಚಾಳಿ ನಮ್ಗೆಲ್ರಿಗೂ ಅಂಟಿಕೊಂಡದ್ದು ಒಂದು ಮಟ್ಟದ ಕಾರಣ ಅಂತ ಹೇಳ್ಬೋದು.
ಹ್ಮ್ ಹೌದು. ಹ್ಮ್. ಹೌದು. ಹೌದು. ನನ್ನ ಮಗಳು ಹುಟ್ಟಿದ್ದು ಕೊರೋನಾ ಕಾಲದಲ್ಲಿ, ಕೊರೋನಾ ಬ್ಯಾಚ್ ಮಗು ಅಂತಲೇ ನಾನು ಅವಳನ್ನು ತಮಾಷೆ ಮಾಡ್ತಿರ್ತೀನಿ. ಆವಾಗ ಅಷ್ಟೇ ಪ್ರತಿ ಕ್ಷಣ ಏನಾಗುತ್ತೋ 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 ಅಂತ ಭಯ ಆಗ್ತಾ ಇತ್ತು. ಯಾವಾಗ ಮೀಡಿಯಾ ಮತ್ತು ಫೇಸ್ಬುಕ್ಕನ್ನು ಸೈಡಲ್ಲಿಟ್ಟು ಬದುಕೋದಿಕ್ಕೆ ಶುರು ಮಾಡಿದ್ದು, ಅವತ್ತಿಗೆ ನಾನು ಸರಿ ಹೋದೆ.
ಆದರೆ ಒಂದು ಹಂತದಲ್ಲಿ ನಮಗೆ ಇವು ಎರಡೂ ಬೇಕಾಗಿದೆ.
ಹೌದು.
ನಮ್ಮ ಮಕ್ಕಳು ಕೂಡ ಒಂದು ರೀತಿಯಲ್ಲಿ ಈ ಜಾಲತಾಣಗಳಿಲ್ಲದೆ ಬದುಕುವಂಥ ಒಂದು ಸಾಧ್ಯತೆಗಳು ನಮ್ಮ ನಡುವೆ ಕಡಿಮೆ ಆಗಿದೆ.
ಹೌದು, ಇಲ್ಲ, ಅದೇ ಯಾವುದನ್ನು ಸ್ವೀಕರಿಸಬೇಕು ಮತ್ತು ಯಾವುದನ್ನು ತಿರಸ್ಕರಿಸಬೇಕು ಅನ್ನುವ ವಿವೇಕ ನಮಗಿರಬೇಕು.
ಹೌದು ಫಾತಿಮಾ, ಒಂದಷ್ಟು ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಮಹಿಳೆ ಅಂತ ಹೇಳಿದರೆ ಇವತ್ತಿಗೂ ಕೂಡ ಒಂದು ಹಂತದಲ್ಲಿ ನಾವು ಸೆಕೆಂಡ್ ಕ್ಲಾಸ್ ಸಿಟಿಸನ್ ಅನ್ನುವಂಥ ಮಾದರಿಯಲ್ಲಿಯೇ ತಳಮಟ್ಟದಲ್ಲಿ ನಾವು ನೋಡುವಾಗ ಗೊತ್ತಾಗ್ತದೆ ನಮಗೆ.
ಹೌದು.
ಜಾತ್ಯತೀತವಾಗಿ ಧರ್ಮಾತೀತವಾಗಿ ಇದು ಇರುವಂಥದ್ದು.
ಹೌದು.
ಆಳದಲ್ಲಿ ನಾವು ಎಷ್ಟು ಇಲ್ಲ, ನಾವು ಸಮಾನತೆ ಅಂತ ಹೇಳ್ತಾ ಇದ್ರೂ ಕೂಡ ನಮ್ಮನ್ನು ಕೆಲವೊಮ್ಮೆ ಸೂಕ್ಷ್ಮ ಸಂವೇದನೆಗಳಿದ್ದಾಗ ಖಂಡಿತವಾಗಿಯೂ ಈ ಆಳದಲ್ಲಿ ತಟ್ತಾ ಇರ್ತದೆ, ಪಿಂಚ್ ಮಾಡ್ತಾ ಇರ್ತದೆ.
ಹೌದು. ಹ್ಮ್. ಹೌದು.
ಒಂದು ರೀತಿಯಲ್ಲಿ ನಿಮ್ಮ ಮಾತು ಕೇಳುವಾಗ ಖುಷಿ ಆಗ್ತದೆ. ನಮ್ಮ ಜನ್ರೇಷನಿಗಿಂತ ನಂತರದ ಜನ್ರೇಷನ್ನವರು ನೀವು, ನಿಮ್ಮ ಮಗಳ ಕಾಲಕ್ಕಾಗುವಾಗ ಒಂದಷ್ಟು ಬದಲಾವಣೆಗಳು ಆಗ್ತದೆ ಅನ್ನುವಂಥ ಆಶಯವನ್ನು ನಾವು ಇಟ್ಕೊಂಡು ಬದುಕಬಹುದು ಅನ್ನುವಂಥ ಒಂದು ಭರವಸೆಗಳು ಕೂಡ ಕಾಣಿಸಿಕೊಳ್ತದೆ.
ಬದಲಾವಣೆಗಳು. ಹ್ಮ್. ಹೌದು.
ನಮ್ಮ ಅಂತಿಮವಾದ ಸತ್ಯ ಏನಂತ ಹೇಳಿದರೆ, ಗಂಡಿರಲಿ ಹೆಣ್ಣಿರಲಿ ನಾವು ಸಹಜೀವಿಗಳು, ಸಮಾನವಾಗಿ ಬದುಕಬೇಕು.
ಹೌದು.
ಸಮಾನ ಅಂತ ಹೇಳಿದರೆ ಒಂದು ಚಪಾತಿಯನ್ನು ಅರ್ಧ ಅರ್ಧ ಚಪಾತಿ ಮಾಡುವುದಲ್ಲ, ಅದೇ ರೀತಿಯಲ್ಲಿ ನಾವು ಮಾಡುವ ಕೆಲಸಗಳನ್ನು ಜೊತೆಗೆ ಹಂಚಿಕೊಂಡು ಮಾಡಬೇಕು ಅನ್ನುವಂಥದ್ದು, ಸಮಾನ ಅವಕಾಶಗಳನ್ನು ಪಡ್ಕೊಳ್ಳುತ್ತಾ.
ಹೌದು. ಹ್ಮ್. ಹೌದು. ಹ್ಮ್. ಸಮಾನ ಅವಕಾಶಗಳು.
ಮತ್ತೆ ಒಂದು ಹಂತದಲ್ಲಿ ನಾವು ಈ ಸಮಾನತೆ ಅನ್ನುವಂಥದ್ದನ್ನು ನಮ್ಮ ನಂತರದ ಜನರೇಷನಿಗೆ ಯಾವ ನೆಲೆಯಲ್ಲಿ ಅರ್ಥೈಸಬೇಕು ಅನ್ನುವಂಥದ್ದು ಕೂಡ ಇವತ್ತಿನ ಹೆತ್ತವರಿಗಿರುವ ಸವಾಲುಗಳು.
ಹ್ಮ್. ಹೌದು, ಸವಾಲುಗಳು.
ಮುಖ್ಯವಾಗಿ ನನಗೆ ನೆನಪಾಗುವುದು, ಶಾಲೆಗಳಿಗೆ ನಾವು ಮಾತಾಡಲಿಕ್ಕೆ ಹೋಗ್ತಾ ಇರ್ತೇವೆ. ಎಷ್ಟೋ ಸಲ ಶಾಲೆಯ ಮಕ್ಕಳು ನನ್ನ ಹತ್ರ ಕೇಳಲಿಕ್ಕೆ ಇದೆ, ಹೆಣ್ಣು ಮಕ್ಕಳಿಗೆಲ್ಲ ಫ್ರೀ, ಗಂಡು ಮಕ್ಕಳಿಗೆ ಯಾಕಿಲ್ಲ ಅನ್ನುವಂಥದ್ದು. ಅಯ್ಯೋ, ಕೆಲವೊಮ್ಮೆ ನನಗೆ ಭಯ ಆಗ್ತದೆ, ಈ ಮಕ್ಕಳನ್ನು ಹೇಗೆ ಕನ್ವಿನ್ಸ್ ಮಾಡೋದು, ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಆ ಮಕ್ಕಳನ್ನು ಇಂಡಿವಿಜುವಲ್ ಆಗಿ ಮಾತಾಡಿಸಿದಾಗ ಸಾಧ್ಯ ಆಗ್ತದೆ, ಆಗುದಿಲ್ಲ ಅಂತಲ್ಲ. ಆದರೆ ನೋಡಿ, ಈ ಒಂದು ಮಾಸದ ತಿಳುವಳಿಕೆ ಎಷ್ಟರ ಮಟ್ಟಿಗೆ ಪುನಃ ನಮ್ಮನ್ನು ಒಡೆದು ಆಳುವ ಒಂದು ತಂತ್ರಗಾರಿಕೆಗೆ ಕೊಂಡೊಯ್ತದೆ ಅನ್ನುವಂಥದ್ದನ್ನು ನೆನಪಿಟ್ಟುಕೊಂಡು ನೀವೇನು ಹೇಳಲಿಕ್ಕೆ ಬಯಸ್ತೀರಾ?
ಹೌದು. ಹ್ಮ್.
ಅಂದರೆ ಸರ್ಕಾರದ ಯೋಜನೆಗಳು ಕೆಟ್ಟದು ಅಲ್ಲ, ಚೆನ್ನಾಗಿ ಒಳ್ಳೆದಿರ್ತದೆ.
ಅಲ್ಲ. ಹ್ಮ್.
ಆದರೆ ಅದು ಒಂದು ಜನಾಭಿಪ್ರಾಯವನ್ನು ರೂಪಿಸುವ ಸಂದರ್ಭದ ಸಂದಿಗ್ಧವನ್ನು ನಾವು ಹೇಗೆ ನಿವಾರಿಸಿಕೊಂಡು ಮೂವ್ ಆನ್ ಆಗ್ಬೋದು? ಇದು ಬರೀ ಸಾಮಾಜಿಕ ಕಾರ್ಯಕರ್ತರ ಜವಾಬ್ದಾರಿಯಲ್ಲ, ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿ ಅನ್ನುವ ನೆಲೆಯಲ್ಲಿ ನಾನು ನಿಮ್ಮ ಮಾತುಗಳನ್ನು ಅಪೇಕ್ಷಿಸ್ತೇನೆ.
ಹೌದು. ಏನಂದರೆ, ಎಲ್ಲಿವರೆಗೆ ನಾವು ಅವಕಾಶ ಕೊಡ್ತೀವಿ ಅನ್ನೋದಿರುತ್ತೋ ಅಲ್ಲಿವರೆಗೆ ಮಹಿಳೆಯರು ಪಡೆದುಕೊಳ್ಳುವವರು ಮಾತ್ರ ಆಗಿರ್ತಾರೆ. ನಾವು ಅದಕ್ಕೆ ಅವಕಾಶ ಕೊಡಬಾರ್ದು. ಅವಕಾಶ ಅನ್ನೋದು ಯಾರೂ ನಮಗೆ ಕೊಡೋದಲ್ಲ, ಅದು ಸೃಷ್ಟಿಯಲ್ಲಿ ಇರುವಂಥದ್ದು. ಆ ಅವಕಾಶವನ್ನು ಅಲ್ಲಿ ಅವಕಾಶ ಇರಬೇಕೇ ಹೊರತು ಅವಕಾಶ ಕೊಡುವುದು ಅಂತ ಬರಬಾರ್ದು. ಆ ವಿವೇಕ ನಮ್ಮಲ್ಲಿದ್ದರೆ ನಾವು ಸಮಾನತೆ ಅಥವಾ ಅಂದರೆ ಸಮಾನರು ಅಂತ ಹೇಳಿದ್ರೆ ಮೆನ್ ಮತ್ತು ವುಮೆನ್ ನಡುವೆ ಫಿಸಿಯಾಲಜಿಕಲಿ ತುಂಬ ಡಿಫ್ರೆನ್ಸಸ್ ಇದೆ.
ಆ ಡಿಫ್ರೆನ್ಸಸ್ ಅನ್ನ, ಆ ವ್ಯತ್ಯಾಸವನ್ನ ಒಪ್ಕೊಂಡು ಪರಸ್ಪರರ ಭಿನ್ನತೆ ಮತ್ತು ಭಿನ್ನ ಕಾರ್ಯಕ್ಷಮತೆ ಈ ಎರಡನ್ನು ಗೌರವಿಸಿದ್ರೆ ಅದನ್ನು ನಾನು ಸಮಾನತೆ ಅಂತ ಕರಿತೀನಿ. ಇಲ್ಲಿ ಸಮಾನತೆ ಅಂದ್ರೆ ಸಮಾನ ಅವಕಾಶಗಳು, ಅದು ಕೊಡುವುದಲ್ಲ, ಅದು ಇರುವುದನ್ನ ಬಳಸ್ಕೊಳ್ಳೋದಾಗಬೇಕು.
ಹೌದು, ಯಾರೋ ಕೊಡ್ತಾ ಇದ್ದಾರೆ, ನಾವು ಪಡ್ಕೊಳ್ತಾ ಇದ್ದೀವಿ ಅನ್ನುವಂಥ ಒಂದು ದೀನತೆ ಅನ್ನುವಂಥದ್ದು ಬರಲೇಬಾರ್ದು.
ಹಾ, ಹೌದು, ಅಲ್ಲಿ ಹೌದು, ದೈನ್ಯತೆ ಅನ್ನೋದು ಬರಬಾರ್ದು.
It's our right.
ಇದು ನಮ್ಮ ಹಕ್ಕು, ನಾವು ಬಳಸ್ಕೋತೀವಿ.
ಹೌದು, ನೀವು ಹೇಳುವ ಮಾತುಗಳನ್ನು ಕೇಳುವಾಗ ಆತ್ಮದ ಘನತೆಯೊಂದಿಗೆ ನಾವು ಬದುಕಲಿಕ್ಕೆ ಆಗ ಮಾತ್ರ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ನಾವು ಒಪ್ಪಿಕೊಳ್ತಾ, ಸ್ಫೂರ್ತಿ ತುಂಬುವ ಜೀವಗಳು ನಮ್ಮೊಟ್ಟಿಗೆ ಇದ್ದಾಗ ಅಸಾಧ್ಯವೂ ಸಾಧ್ಯವಾಗುತ್ತದೆ ಎಂಬ ಮಾತಿದೆ.
ಹೌದು.
ನಮ್ಮ ಸಂವಿಧಾನದ ಸಾಮಾಜಿಕ ನ್ಯಾಯದ ಆಶಯವು ಇಂತಹದ್ದೊಂದು ಸಂಯುಕ್ತ ನಿರ್ಧಾರವಾಗಿ ಬಹಳ ಹಿಂದೆ ದೌರ್ಜನ್ಯ ತಾರತಮ್ಯ ರಹಿತ ಸಮಾನತೆಯ ಬದುಕು ಮಹಿಳೆಯರದು ಆಗಬೇಕು ಎಂಬ ಆಶಯದಲ್ಲಿ ಸಿದ್ಧವಾಗಿರುವಂಥದ್ದು. ಈ ದಾರಿ ಮುಟ್ಟಲು ನಾವು ಇನ್ನೂ ದೂರವಿದೆ, ಆದರೆ ಈ ದೂರವನ್ನು ನಾವು ಕ್ರಮಿಸಿಯೇ ಕ್ರಮಿಸುತ್ತೇವೆ ಎಂಬ ಭರವಸೆಯ ಮಾತುಗಳನ್ನಾಡಿದ ಫಾತಿಮಾ ರಲಿಯಾ ಅವರಿಗೆ ವಂದನೆಗಳು. ನಮಸ್ಕಾರ.
ಇದುವರೆಗೆ ಪ್ರಜ್ಞಾ ಸಲಹಾ ಕೇಂದ್ರ ಭರವಸೆಯ ಬೆಳಕು ಪ್ರಾಯೋಜಿತ ಸರಣಿಯ 259ನೆಯ ಕಾರ್ಯಕ್ರಮದಲ್ಲಿ ಮಹಿಳೆ ಮತ್ತು ಸಾಮಾಜಿಕ ನ್ಯಾಯ ಫಾತಿಮಾ ರಲಿಯಾ ಅವರೊಂದಿಗೆ ನಡೆಸಿದ ಸಂವಾದ ಕೇಳಿದಿರಿ. ನಡೆಸಿಕೊಟ್ಟವರು ದೇವಿಕಾ ನಾಗೇಶ್.